ಇಷ್ಟೆಲ್ಲ ಕುಡ್ದು ಬಂದಿದಿ, ಇವ್ ಕುಂತಾರೆಲ್ಲ ಭಯಲ್ಲ.
ನೋಡು ದೋಸ್ತ, ನಾರೇ ಮೂರು ಬಿಟ್ಟೇನೆ. ನಾಚಿಕೆ ಮಾನ ಮರ್ಯಾದೆ.
ನೀ ಮೂರ್ ಬಿಟ್ರೆ ನಾ ಎರಡು ಬಿಟ್ಟೀನಿ.
ನೀ ಏಸ್ ಸಲ ಬಿಡು, ನಂಗೆ ತಲೆ ಬೀಳಲ್ಲ. ದೋಸ್ತ, ಫಿಗರ್ ಉಂಟು, ಫಿಗರ್.
ಫಿಂಗರ್ ಫಿಂಗರ್ ಎಲ್ಲಿ ಅದ ಅಲ್ಲೋ ಮರೆ?
ಫಿಂಗರ್ ಅಲ್ಲಿ ಫಿಗರ್ ಉಂಟು ನೋಡಲಿ.
ಏ ಬಿಡ್ರು, ಅವ್ರು ಯಾರ ತಿಳಿದಿರ್ ನೀವು?
ಯಾರೇ ಕೇಳಕ್ ನಂಗೆ ಫಿಗರ್ ಇದೆ ಮಸ್ತ.
ಅವರು ನಮ್ಮ ಮುಂದಿನ ಊರಿನ ಮುಂದಿನ ಅಧ್ಯಕ್ಷರು ಆಗೋರು, ಅವ್ರ ಎದುರು ಹಿಂಗ್ ಮಾಡ್ರ ಹೆಂಗ್ ನೀವು?
ಅದೇ.
ನಮಸ್ಕಾರಪ್ಪ. ನಮಸ್ಕಾರ, ನಮಸ್ಕಾರ. ನಮಸ್ಕಾರ, ನಮಸ್ಕಾರ. ನಮಸ್ಕಾರ, ನಮಸ್ಕಾರಪ್ಪ. ನಮಸ್ಕಾರ, ಸಾಕು. ನಮಸ್ಕಾರ, ನಮಸ್ಕಾರ.
ಅಧ್ಯಕ್ಷ ಸರ, ಟಾನಿಕ್ಕಿಗೆ ಏನಾದ್ರೂ?
ತಾಲೂಕು ರೊಕ್ಕ ಬೇಕಾಗ್ಯಾವ? ಯಾರಿಗೂ ಹೇಳ್ಬೇಡ. ಹಾ, ನಮಸ್ಕಾರ, ನಮಸ್ಕಾರ. ಹಾ, ಆಯ್ತು, ಆಯ್ತು.
ಒಂದ್ ನೋಡ್ಲತ್ತೀನ.
ಪರ್ಗಳು ಬಾಳ ಬರ್ಗೆಟ್ಟವ್ರಿ. ಅದು ಹೋಲ್ ಬಿಡ್ರಿ, ನಿಮ್ದು ಎಲೆಕ್ಷನ್ ಪ್ರಚಾರ ಯಾವಾಗ ಚಾಲು ರೀ?
ಏ, ಇವತ್ತೇ ನಡೆದು ಸ್ಟಾರ್ಟ್ ಆಗ್ಯದ್ರಿ. ಊರಾಗಿನ ಸಮಸ್ಯೆ ಏನೇ ಇರ್ಲಾಕ ನಂಬರ್ ಬಾ ಅಂತ ಹೇಳ್ರಿ.
ಆಯ್ತ್ ಆಯ್ತು ಅವ್ರ. ನಂಗ ಡಾಗ್ ಸತೀಶ್ ಬಿಗ್ ಬಾಸ್ ದಿಂದ ಹೊರಗ್ ಬಂದ್ರ ಫೋನ್ ಹಚ್ಲತ್ತಾರ. ಊರಿನವ್ರಿಗೆ ಎಲ್ಲ ಹೇಳ್ ಬಂದ್ ಹೋಗ್ಬರ್ಲ್ರಿ.
ಹಾ, ಅಧ್ಯಕ್ಷಗ ಕೇಳಿನಂತ ಹೇಳು, ಡಾಗ್ ಸತೀಶ್ಗ. ಹಾ, ಹಂಗೆ ಹೊಲ ಮಾಡಿ ಒಂದ್ 10 ಎಕರೆ ಮಾರಿದ, ರೊಕ್ಕ ಕೊಟ್ಟದ ಕೊಟ್ಟಿಲ್ಲ? ಹಾ, ಆಯ್ತಾಯ್ತು ತಗೋ ಅಂದ. ಆ ಕೇಸ್ ಮಾಡಿದ ಒಂದೆರಡು ರಾತ್ರಿ ಬೇಕಾಗ ಒಂದೆರಡು ಪರಗಳು ಹೊಂದಿಕ. ಆಯ್ತಾಯ್ತು ತಗೋ ಅಂದಾರ. ಹಾ, ಆಯ್ತು ತಗೋ ಅಂದಾರ. ಹಾ.
ನಮಸ್ಕಾರ ಅಧ್ಯಕ್ಷ.
ನಮಸ್ಕಾರಪ್ಪ, ಏನ್ ಹೇಳಿ ಸಮಸ್ಯೆ?
ಅಧ್ಯಕ್ಷರೇ, 2 ವರ್ಷ ಆಯ್ತ್ರಿ, ಇನ್ನ ಮಕ್ಕಳೇ ಆಗಿಲ್ರಿ ಅಧ್ಯಕ್ಷರೇ.
ಇಲ್ಲೋ, ನೀನ್ ಮಕ್ಕಳಾಗಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ? ಇದು ನಿನ್ ಸಮಸ್ಯೆ? ಏನ್ರ ಸಮಸ್ಯೆ ಇದ್ರೆ ಹೇಳಿ ಊರಿಂದ.
ಮತ್ ನೀವೇ ಹೇಳ್ದಲ್ರಿ ಅಧ್ಯಕ್ಷ, ಏನ್ರೇ ಸಮಸ್ಯೆ ಇದ್ರೆ ಹೇಳಂತ.
ಇಂಥ ಸಮಸ್ಯೆ ಅಲ್ಲಪ್ಪ, ಏನ್ರ ನಿನ್ನ ಪರ್ಸನಲ್ ಏನ್ರ ಸಮಸ್ಯೆ ಇದ್ರೆ ಹೇಳು.
ಪರ್ಸನಲ್ ರೀ, ನಮ್ಮ ಮನ್ಯಾಗ ಒಂದ್ ಬಾತ್ರೂಮ್ ಅದದ್ರಿ ಅಧ್ಯಕ್ಷ.
ಏನು ತೊಳ್ಲಿಕ್ಕೆ ನಾ ಬರ್ಲೆ ನಿಮ್ ಮನೆಗೆ? ಆ.
ಇಲ್ರಿ, ಅದಕ್ಕೆ ಏನ್ರ ಜರ ನೀರಿನ ವ್ಯವಸ್ಥೆ ಅದ ಮಾಡ್ರಿ.
ಆಯ್ತಾಯ್ತು ತಗೋ, ನೀರಿನ ಸಮಸ್ಯೆ ಏನದ ನಾ ಬಗೆಹರಿಸ್ತೇನೆ. ಆಯ್ತು, ಹೋಗು ನೀ.
ಆಯ್ತ್ರಿ ಅಧ್ಯಕ್ಷ, ಹೋಗ್ಬರ್ತೀನಿ.